ಎಲ್ರಿಗೂ ನಮಸ್ಕಾರ. ಲೋಕಸಭೆಯ ಚುನಾವಣೆಯ ಕಣ ಬಿರುಸೇರ್ತಾ ಇದೆ. ಎಡಪಕ್ಷಗಳ ಒಂದು ಸ್ಥಿರತೆಯನ್ನು ನಾವು, ರಾಜಕೀಯ ಸ್ಥಿರತೆಯನ್ನು ಗಮನಿಸಿದರೆ ಭಾರತದಲ್ಲಿ 1999ರಿಂದ 2006ರವರೆಗೆ ಬಹಳ ಸ್ಥಿರವಾದಂತಹ ಒಂದು ಬೆಳವಣಿಗೆ ಈ ಎಡಪಕ್ಷಗಳದ್ದು ಕಂಡು ಬರ್ತಾ ಇತ್ತು. ಚುನಾವಣೆ ರಾಜಕೀಯದಲ್ಲಿರ್ಬೋದು ಅಥವಾ ಬೇರೆ ಬೇರೆ ಹೋರಾಟಗಳಲ್ಲಿರ್ಬೋದು, ಅವು ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ್ದನ್ನು ನಾವು ಕಾಣುತ್ತೇವೆ. 1996ರಲ್ಲಿ ಎಲ್ಲಿ ತನಕ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೆ, ಯುನೈಟೆಡ್ ಫ್ರಂಟ್ ಸರ್ಕಾರ ರಚನೆ ಆಗಬೇಕು ಅಂತ ಹೇಳಿ ಆದಾಗ ಕೇಂದ್ರದಲ್ಲಿ ಕಮ್ಯುನಿಸ್ಟ್ ಪಕ್ಷದ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿದ್ದಂತಹ ಜ್ಯೋತಿ ಬಸು ಅವರನ್ನೇ ಯಾಕೆ ಪ್ರಧಾನಮಂತ್ರಿ ಮಾಡಬಾರದು ಎನ್ನುವಂತಹ ಒಂದು ಪ್ರಶ್ನೆ ಬಂದು ಅವರೇ ಪ್ರಧಾನಮಂತ್ರಿ ಆಗಬೇಕು ಅಂತ ವಿರೋಧ ಪಕ್ಷಗಳೆಲ್ಲ ಒತ್ತಾಯ ಮಾಡಿ ಅವರಿಗೆ ಒಂದು ಆಫರನ್ನು ಕೂಡ ಕೊಡಲಾಗಿತ್ತು. ಅಂದ್ರೆ ಈ ದೇಶಕ್ಕೆ ಒಬ್ಬ ಕಮ್ಯುನಿಸ್ಟ್ ಪಕ್ಷದ ಒಬ್ಬ ನಾಯಕ ಪ್ರಧಾನಿಯಾಗಿ ಬರುವಂತಹ ಒಂದು ಅವಕಾಶ ಕೂಡ ಇತ್ತು. ಆದರೆ ಇವತ್ತು ಪರಿಸ್ಥಿತಿ ಆ ಥರ ಇಲ್ಲ. ಇವತ್ತಿನ ಪರಿಸ್ಥಿತಿಯನ್ನು ನಾವು ಗಮನಿಸಿದರೆ ಬಹಳ ದಯನೀಯ ಪರಿಸ್ಥಿತಿಯಲ್ಲಿ ಕಮ್ಯುನಿಸ್ಟ್ ಪಕ್ಷ ಇದೆ ಅಂತ ಹೇಳಿ ನಾವು ಅನ್ಕೋಬಹುದು. ಈ ಪತನ 2009ರಿಂದ 2019ರವರೆಗೆ ನಾವು ಅವಲೋಕನ ಮಾಡಿದರೆ ಕಳೆದ 10 ವರ್ಷಗಳಲ್ಲಿ, ಹಿಂದಿನ 10 ವರ್ಷಗಳಲ್ಲಿ, ಈ 5 ವರ್ಷಗಳನ್ನು ಬಿಟ್ಟು ಬಹಳ ಕ್ರಮೇಣ ನಿಧಾನಕ್ಕೆ ಕಮ್ಯುನಿಸ್ಟ್ ಪಕ್ಷಗಳು ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಅವನತಿ ಹೊಂತ ಬಂತು. 2011ರಲ್ಲಿ ಪಶ್ಚಿಮ ಬಂಗಾಳ ನೋಡಿ, ಬಹಳ ದೊಡ್ಡ ರಾಜ್ಯ, ಅಲ್ಲಿ ಬಹಳ ಮುಖ್ಯವಾದಂತಹ ರೀತಿಯಲ್ಲಿ ಅಧಿಕಾರ ನಡೆಸ್ತಾ ಇದ್ದಂತಹ CPM ನೇತೃತ್ವದ ಎಡರಂಗ 2011ರಲ್ಲಿ ಮಮತಾ ಬ್ಯಾನರ್ಜಿ ಅವರ ತೃಣಮೂಲ ಕಾಂಗ್ರೆಸ್ನ ಎದುರು ಸೋಲನ್ನು ಒಪ್ಪಿಕೊಂಡು ಅಧಿಕಾರದಿಂದ ನಿರ್ಗಮಿಸಬೇಕಾಯಿತು. ಅಲ್ಲಿಂದೀಚೆಗೆ ಮಮತಾ ಬ್ಯಾನರ್ಜಿ ಅವರು ತಮ್ಮ ಶಕ್ತಿಯನ್ನ ಹೆಚ್ಚಿಸ್ತಾ ಇದ್ದಾರಷ್ಟೇ ಹೊರತು ಪಶ್ಚಿಮ ಬಂಗಾಳದಲ್ಲಿ ಎಡಪಕ್ಷಗಳಿಗೆ ತಮ್ಮ ಶಕ್ತಿಯನ್ನು ಹೆಚ್ಚಿಸುವುದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. 2018ರಲ್ಲಿ ತ್ರಿಪುರಾದಲ್ಲಿದ್ದಂತಹ ಕಮ್ಯುನಿಸ್ಟ್ ಸರ್ಕಾರ ಬಹಳ ವರ್ಷಗಳಿಂದ 2.5-3 ದಶಕಗಳಿಂದ ಅಲ್ಲಿ ಆಡಳಿತ ನಡೆಸ್ತಾ ಇದ್ದಂತಹ ಎಡರಂಗ ಅಧಿಕಾರವನ್ನು ಕಳೆದುಕೊಳ್ತು. ಅಲ್ಲಿಂದ ಅದು ಕೂಡ ಪಶ್ಚಿಮ ಬಂಗಾಳದಲ್ಲಿ ಒಂದು ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಎಡ ಮತ್ತು ಪ್ರಜಾಸತ್ತಾತ್ಮಕ ಒಲವುಳ್ಳಂತಹ ಜನರಿಗೆ ಅಷ್ಟೇನು ಬೇಸರ ಉಂಟು ಮಾಡದಂತಹ ಸಂಗತಿ ಇರ್ಬೋದು ಅದು, ಅಥವಾ ಪರವಾಗಿಲ್ಲ ಮಮತಾ ಬ್ಯಾನರ್ಜಿ ಅಂದ್ರೆ ಕಾಂಗ್ರೆಸ್ನಿಂದ ಸಿಡಿದು ಹೋದಂತಹ ಒಂದು ಅವರ ಬಣ ಅದು, ತೃಣಮೂಲ ಕಾಂಗ್ರೆಸ್ ಅನ್ನು ಅವರು ಪ್ರತ್ಯೇಕವಾಗಿ ಕಟ್ಕೊಂಡ್ರು ಅವರು, ಅದು ಅಧಿಕಾರಕ್ಕೆ ಬಂದಿದೆ. ಅಂದ್ರೆ ಒಂದು ಸೆಂಟ್ರಿಸ್ಟ್ ಫೋರ್ಸೇ ಅಲ್ಲಿ ಅಧಿಕಾರದಲ್ಲಿದೆ ಎನ್ನುವಂತಹ ಒಂದು ನಿಲುವು ಸಮಾಧಾನ ಪ್ರಗತಿಪರರಿಗೆ ಮತ್ತು ಎಡಪಂಥೀಯ ಚಿಂತನೆ ಉಳ್ಳವರಿಗೆ ಇತ್ತು. ಆದರೆ ತ್ರಿಪುರಾದಲ್ಲಿ ಹಾಗಾಗ್ಲಿಲ್ಲ. ತ್ರಿಪುರಾದಲ್ಲಿ ಕಮ್ಯುನಿಸ್ಟಿಂದ ಅಧಿಕಾರವನ್ನು ಕಿತ್ಕೊಂಡದ್ದು ಭಾರತೀಯ ಜನತಾ ಪಕ್ಷ. ಭಾರತದಲ್ಲಿ ಇವತ್ತು ಅತ್ಯಂತ ಬಲವಾಗಿ ಬೇರೂರಿರುವಂತಹ ಬಲಪಂಥೀಯ ಪಕ್ಷ ತ್ರಿಪುರಾದಲ್ಲಿ ಕಮ್ಯುನಿಸ್ಟಿಂದ ಅಧಿಕಾರವನ್ನು ಕಳೆದುಕೊಂಡಿತ್ತು. 1971ರಿಂದ 2009ರವರೆಗೂ ನಾವು ಮತ ಪ್ರಮಾಣವನ್ನು ಗಮನಿಸಿದರೆ ಕಮ್ಯುನಿಸ್ಟ್ ಪಕ್ಷಗಳು 5%ಕ್ಕಿಂತ ಹೆಚ್ಚು ಮತ ಪ್ರಮಾಣವನ್ನು ಎಡಪಕ್ಷಗಳು ಗಳಿಸ್ತಾ ಇದ್ವು. ಆದರೆ 2009ರ ನಂತರ ಅದು ಕುಸಿಲಿಕ್ಕೆ ಶುರುವಾಗ್ಬಿಡ್ತು. 2009ರಲ್ಲಿ 5.3% ಮತ ಪ್ರಮಾಣ ಕಮ್ಯುನಿಸ್ಟ್ ಪಕ್ಷಗಳು ಇತ್ತು. 2014ರಲ್ಲಿ ಅದು 3.3%ಕ್ಕೆ ಕುಸಿತ ಕಂಡಿತ್ತು. ಅದರಲ್ಲೂ 2019ರಲ್ಲಿ ನಾವು ಗಮನಿಸಿದರೆ CPM ತನ್ನ ಮತ ಪ್ರಮಾಣ ಕೇವಲ 1.75%ಕ್ಕೆ ಇಳಿಸ್ಕೊಂಡಿತ್ತು. ಅದೇ ರೀತಿ CPI 0.5%. ಅಂದರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕಮ್ಯುನಿಸ್ಟ್ ಪಕ್ಷಗಳು ತಮ್ಮ ಮತ ಪ್ರಮಾಣವನ್ನು ಕೂಡ ಕಳೆದುಕೊಂಡಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಕೇರಳದಲ್ಲಿ ನಾವು ಗಮನಿಸಿದರೆ 2019ರಲ್ಲಿ CPM ಗಳಿಸಿದಂತಹ ಲೋಕಸಭಾ ಸ್ಥಾನ ಕೇವಲ ಒಂದು. ಆದರೆ ರಾಜ್ಯ ವಿಧಾನಸಭೆಯ ಒಂದು ಚುನಾವಣೆಯಲ್ಲಿ ಅದು ಸತತ 2 ವರ್ಷ ಅಧಿಕಾರವನ್ನು ಉಳಿಸಿಕೊಂಡದ್ರಿಂದ ಕಮ್ಯುನಿಸ್ಟ್ ಪಕ್ಷ ಬಹಳ ಬಲವಾಗಿದೆ ಅನ್ನುವಂತಹ ಒಂದು ನಂಬಿಕೆ ಅಟ್ಲೀಸ್ಟ್ ದಕ್ಷಿಣ ಭಾರತದಲ್ಲಿ ಇದೆ ಅನ್ನುವಂತಹ ಒಂದು ನಿಲುವು ನಮಗೆಲ್ಲರಿಗೂ ಇತ್ತು. ಆದರೆ ಅಲ್ಲಿಯೂ ಕೂಡ ಏನಾಗಿದೆ ಅಂತ ಹೇಳಿದ್ರೆ, ಈ ಸಲ ನಾವು ಗಮನಿಸಿದ್ರೆ UDF ಮತ್ತು LDF ನಡುವೆ ಏನು ಒಂದು ಹೋರಾಟ ನಡೀತಾ ಇದೆ ಅಧಿಕಾರಕ್ಕಾಗಿ, ಅದರಲ್ಲಿ ಈ ಸಲ UDF ಮೇಲ್ಗೈ ಸಾಧಿಸುವಂತಹ ಒಂದು ಪರಿಸ್ಥಿತಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಒಂದು ವೈರುಧ್ಯ ಏನು ಅಂತ ಹೇಳಿದ್ರೆ, UDF ಮತ್ತು LDF, left democratic front ಮತ್ತು ಯುನೈಟೆಡ್ ಡೆಮೊಕ್ರಾಟಿಕ್ ಫ್ರಂಟ್ ಕಾಂಗ್ರೆಸ್ ನೇತೃತ್ವದ ಎರಡೂ ಕೂಡ india ಒಕ್ಕೂಟದಲ್ಲಿ ಪಾಲುದಾರರಾಗಿದ್ದು ಪರಸ್ಪರ ತಮ್ಮ ವಿರುದ್ಧವೇ ಸೆಣಸಾಡುವಂತಹ ಒಂದು ರಾಜಕೀಯ ಪರಿಸ್ಥಿತಿ ಕೇರಳದಲ್ಲಿ ಉಂಟಾಗಿದೆ. ಬಹುಶಃ ಕೇರಳದಲ್ಲಿ 2019ರಲ್ಲಿ ನಾವು ಗಮನಿಸಿದಾಗ ಗಮನಿಸಬೇಕಾದಂತಹ ಒಂದು ಸಂಗತಿ ಏನು ಅಂತ ಹೇಳಿದ್ರೆ, ನಾವು ಎಡಪಕ್ಷಗಳು ಅಷ್ಟು ಪ್ರಬಲವಾಗಿದ್ದಂತಹ ಒಂದು ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಎಡಪಕ್ಷಗಳು ಅಧಿಕಾರಕ್ಕೆ ಬಂದರೂ ಕೂಡ ಅಲ್ಲಿ ಬಿಜೆಪಿಯ ಮತ ಪ್ರಮಾಣದ ಗಳಿಕೆ ಹೆಚ್ಚುತ್ತಾ ಇದೆ ಅನ್ನುವಂಥದ್ದು ಗಮನಿಸಬೇಕಾದಂತಹ ಸಂಗತಿ. ಸುಮಾರು 2019ರಲ್ಲಿ ಕೇರಳದಲ್ಲಿ ಬಿಜೆಪಿ ಗಳಿಸಿದಂತಹ ಮತ ಪ್ರಮಾಣ 13% ಇತ್ತು. ಅದೇ ಸಂದರ್ಭದಲ್ಲಿ ಎಡ LDF left democratic ಫ್ರಂಟ್ನ ಮತ ಪ್ರಮಾಣ 25% ಇದ್ರೆ, ಕಾಂಗ್ರೆಸ್ ನೇತೃತ್ವದ UDF ರಂಗದ ಮತ ಪ್ರಮಾಣ 37% ಇತ್ತು. ಇದು ಏನನ್ನು ಸೂಚಿಸ್ತಾ ಇದೆ? ಎಡಪಕ್ಷಗಳು ತಮ್ಮ ಬಲವನ್ನು ಕುಂದಿಸ್ತಾ ಇದ್ದ ಹಾಗೆಯೇ ಇನ್ನೊಂದು ಕಡೆಯಿಂದ ಬಲಪಂಥೀಯ ಬಿಜೆಪಿ ಪಕ್ಷ ಪ್ರಬಲ ಆಗ್ತಾ ಇದೆಯಾ ಅನ್ನುವಂತಹ ಒಂದು ಲೆಕ್ಕಾಚಾರವನ್ನು ಇದು ನಮಗೆ ತೋರಿಸ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿಯೂ ಕೂಡ ಹಾಗೆ. ಈ ಸಲ ನಾವು ಪಶ್ಚಿಮ ಬಂಗಾಳವನ್ನು ಗಮನಿಸಿದಾಗ ಪಶ್ಚಿಮ ಬಂಗಾಳದಲ್ಲಿ ಈ ಸಲ ತೃಣಮೂಲ ಕಾಂಗ್ರೆಸ್ಗೆ ಸ್ವಲ್ಪ ಕಷ್ಟದಂತ ಪರಿಸ್ಥಿತಿ ಇದೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವರ ವಿರುದ್ಧ ಕೆಲವು ದೂರುಗಳು ಈಗ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಅವರು ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡೋದಕ್ಕೆ ಬೆಂಬಲಿಸ್ತಾ ಇದ್ದಾರೆ. ಅವರ ಪಕ್ಷದ ಕಾರ್ಯಕರ್ತರೇ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ಮಾಡ್ತಾ ಇದ್ದಾಗ ಸರ್ಕಾರ ನಿಷ್ಕ್ರಿಯವಾಗಿದೆ ಅನ್ನುವಂತಹದ್ದು ಸಂದೇಶ್ ಖಾಲಿ ಪ್ರಕರಣದಲ್ಲಿ ಈಗ ಚರ್ಚೆ ಆಗುತ್ತಿರುವಂತಹ ಸಂಗತಿ. ಇಲ್ಲಿ ತೃಣಮೂಲ ಕಾಂಗ್ರೆಸ್ ಕಳೆದುಕೊಳ್ಳುವಂತಹ ಮತಗಳು ಅಥವಾ ಕ್ಷೇತ್ರಗಳು ಯಾವುದಿದೆ ಅದು ಎಡರಂಗ ಏನಾದರೂ ಗಳಿಸ್ಕೊಳ್ಬೋದಾ, ಮರಳಿ ಗಳಿಸ್ಕೊಳ್ಬೋದಾ ಅನ್ನುವಂತಹ ಒಂದು ಲೆಕ್ಕಾಚಾರ ಕೂಡ ನಡೀತಾ ಇದೆ. ಆದರೆ ಮೇಲ್ನೋಟಕ್ಕೆ ನೋಡಿದಾಗ ಮೊದಲ ಹಂತದ ಕೆಲವು ಸಮೀಕ್ಷೆಗಳು ಬಹಿರಂಗವಾಗಿರೋದನ್ನು ನಾವು ಗಮನಿಸಿದಾಗ ಆ ಪರಿಸ್ಥಿತಿನೂ ಕೂಡ ಅಲ್ಲಿ ಕಾಣಿಸ್ತಾ ಇಲ್ಲ. ಮಮತಾ ಬ್ಯಾನರ್ಜಿ ಅವರು ಕಳೆದುಕೊಳ್ಳುವಂತಹ ಸ್ಥಾನಗಳನ್ನ ಬಿಜೆಪಿಯೇ ಗಳಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ಇದೆ ಅನ್ನುವಂಥದ್ದು ನಮಗೆ ಅಲ್ಲಿ ಎದ್ದು ಕಾಣಿಸ್ತಾ ಇರುವಂತಹ ಸಂಗತಿ. ಇನ್ನು ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಕರ್ನಾಟಕದಲ್ಲಿ ಎಡಪಕ್ಷಗಳಂತಹ ದೊಡ್ಡ ಒಂದು ಪ್ರಸ್ತುತತೆ ಇವತ್ತು ಇಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಧಾನಸಭೆಯಲ್ಲಂತೂ ಅವರು ಯಾವುದೇ ಸ್ಥಾನಗಳನ್ನು ಗಳಿಸಿಕೊಳ್ಳಿಕ್ಕೆ ವಿಫಲರಾಗಿದ್ದಾರೆ. ಅವರ ಮತ ಪ್ರಮಾಣದ ಗಳಿಕೆ ಕೂಡ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ. ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಒಂದು ಕಡೆ ಮಾತ್ರ ಕರ್ನಾಟಕದಲ್ಲಿ CPM ಪಕ್ಷ ತನ್ನ ಅಭ್ಯರ್ಥಿಯನ್ನು ಹಾಕಿದೆ. CPI ರಾಜ್ಯದಲ್ಲಿ ಎಲ್ಲೂ ತನ್ನ ಅಭ್ಯರ್ಥಿಯನ್ನು ಹಾಕಿಲ್ಲ. ಅಂದ್ರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ ಲೋಕಸಭೆಗೆ ಸ್ಪರ್ಧಿಸಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಕರ್ನಾಟಕದ ಎಡಪಕ್ಷಗಳಿಗೆ ಅತ್ಯಂತ ಖಚಿತವಾಗಿ ಗೊತ್ತಿದೆ. ಹಾಗಾಗಿ ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ಅಂದ್ರೆ ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡುವಂತಹ ಒಂದು ಕೆಲಸವನ್ನ, ಬಿಜೆಪಿಯನ್ನ ಸೋಲಿಸೋದೇ ನಮ್ಮ ಮುಖ್ಯ ಗುರಿಯಾಗಿರೋದ್ರಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾ ಇದೆ ಅನ್ನುವಂಥದ್ದನ್ನ ಎಡಪಕ್ಷಗಳು ಕರ್ನಾಟಕದಲ್ಲಿ ಈಗಾಗಲೇ ಘೋಷಣೆ ಮಾಡಿವೆ ಮತ್ತು india ಒಕ್ಕೂಟದಲ್ಲಿ ಅವು ಮಿತ್ರ ಪಕ್ಷಗಳು ಕೂಡ ಆಗಿರೋದ್ರಿಂದ ಸಹಜವಾಗಿಯೇ ಕಾಂಗ್ರೆಸ್ಸಿಗೆ ಸ್ವಲ್ಪ ಮಟ್ಟಿಗೆ ಬಲವನ್ನು ತುಂಬಿಸುವಂತಹ ಕೆಲಸವನ್ನು ಈ ಚುನಾವಣೆಯಲ್ಲಿ ಎಡಪಕ್ಷಗಳು ಮಾಡ್ತಾ ಇವೆ. ಸ್ನೇಹಿತರೆ, ಒಂದು ಕಾಲದಲ್ಲಿ ಭಾರತದಲ್ಲಿ ಬಲಿಷ್ಠವಾಗಿದ್ದಂತಹ ಎಡಪಕ್ಷಗಳು, ಕಮ್ಯುನಿಸ್ಟ್ ಪಕ್ಷಗಳು ಯಾಕೆ ಈ ರೀತಿ ಶಕ್ತಿ ಗುಂತಾ ಇದೆ ಮತ್ತು ಹೀಗೆ ಗುಂದಿದಂತಹ ಆ ಶಕ್ತಿ ಏನಿದೆ, ಕುಂದುತ್ತಿರುವಂತಹ ಶಕ್ತಿ ಬಲಪಂಥೀಯವಾದಂತಹ ಬಿಜೆಪಿ ಪಕ್ಷಕ್ಕೆ ವರವಾಗಿ ಯಾಕೆ ಪರಿಗಣಿಸ್ತಾ ಇದೆ ಎನ್ನುವಂಥದ್ದು ರಾಜಕೀಯ ವಿಶ್ಲೇಷಕರೆಲ್ಲರೂ ಬಹಳ ಗಂಭೀರವಾಗಿ ಅವಲೋಕಿಸಬೇಕಾದಂತಹ ಸಂಗತಿ. ಮಾತ್ರವಲ್ಲ, ಈ ಎಡಪಕ್ಷಗಳು ಕೂಡ ಇದರ ಬಗ್ಗೆ ಬಹಳ ವಿಸ್ತಾರವಾದಂತಹ ಚರ್ಚೆ ಮಾಡಬೇಕಾದಂತಹ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ರಾಜಕೀಯದಲ್ಲಿ, ಚುನಾವಣಾ ರಾಜಕೀಯದಲ್ಲಿ ಪ್ರಸ್ತುತತೆಯನ್ನು ಕಳೆದುಕೊಂಡ್ರೆ ಆ ಪಕ್ಷ ಮತ್ತೆ ಯಾವುದೇ ರೀತಿಯ ಹೋರಾಟಗಳನ್ನು ಮಾಡಬಹುದು ಅಥವಾ ಇನ್ನೊಂದು ರೀತಿಯ ಜನಪರ ಚಳವಳಿಯನ್ನು ಮಾಡಬಹುದು, ಅದಕ್ಕೆ ಅಂತಹ ಮಹತ್ವ ಬರೋದಿಲ್ಲ. ನಿಮ್ಮ ಹೋರಾಟ ಏನಿದ್ರು ಕೇವಲ ಸ್ಟ್ರೀಟ್ ಫೈಟ್ನಿಂದ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಂಸತ್ತಿನಲ್ಲಿ, ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಎರಡೂ ಕಡೆ ಆ ಪಕ್ಷ ಪ್ರಸ್ತುತವಾಗಿದ್ರೆ, ತನ್ನ ಅಸ್ತಿತ್ವವನ್ನು ತೋರಿಸಿಕೊಂಡ್ರೆ ಮಾತ್ರ ಅದರ ಜನಪರ ಚಳವಳಿಗೆ, ಹೋರಾಟಕ್ಕೆ ಬಲ ಬರಲಿಕ್ಕೆ ಸಾಧ್ಯ ಇದೆ ಎನ್ನುವುದನ್ನು ನಾವು ಗಮನಿಸಬೇಕು. ಬಹುಶಃ ಒಂದು ಕಾಲದಲ್ಲಿ ಕೈಗಾರಿಕೆಗಳಿದ್ವು, ಬೇರೆ ಬೇರೆ ರೀತಿಯ ಕಾರ್ಖಾನೆಗಳಿದ್ವು, ಕಾರ್ಮಿಕರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿತ್ತು. ಆ ಕಾರಣಕ್ಕಾಗಿ ಕಮ್ಯುನಿಸ್ಟ್ ಪಕ್ಷ ಬಹಳ ಬಲವಾಗಿತ್ತು ಅಂತ ಹೇಳಿ ನಾವು ಹೇಳ್ಬೋದು. ಯಾಕಂತ ಹೇಳಿದ್ರೆ ಬಹುತೇಕ ಕೂಲಿ ಕಾರ್ಮಿಕರದ್ದು, ರೈತರ ಸಮಸ್ಯೆಗಳನ್ನ ಎತ್ಕೊಂಡು ಕಮ್ಯುನಿಸ್ಟ್ ಪಕ್ಷ ಆವತ್ತು ಹೋರಾಟವನ್ನು ಮಾಡ್ಕೊಳ್ತಾ ಇತ್ತು. ಇವತ್ತು ರೈತರ ಬಲ ಬೇರೆ ಕಡೆಗೆ ಶಿಫ್ಟ್ ಆಗಿದೆ. ರೈತರ ಬೇರೆ ಬೇರೆ ಸಂಘಟನೆಗಳು ಬಂದಿದೆ ಇವತ್ತು ಭಾರತದಲ್ಲಿ. ಉತ್ತರ ಪ್ರದೇಶ ಇರ್ಬೋದು, ಪಂಜಾಬ್ ಇರ್ಬೋದು, ಬೇರೆ ಬೇರೆ ಕಡೆ ನಾವು ಗಮನಿಸಿದಾಗ ಎಡಪಕ್ಷಗಳಿಂದ ಹೊರತಾದಂತಹ ಬೇರೆ ಶಕ್ತಿಗಳು ಇವತ್ತು ರೈತರ ನೇತೃತ್ವವನ್ನು ವಹಿಸಿಕೊಂಡಿರೋದ್ರಿಂದ ಈ ಬದಲಾಗ್ತಾ ಇರುವಂತಹ ಕೈಗಾರಿಕೀಕರಣ ಇದೆಯಲ್ಲ, ಇವತ್ತೇನು ಉದಾರೀಕರಣದ ನಂತರ ಬಂದಿರುವಂತಹ ಪರಿಸ್ಥಿತಿ ಏನಿದೆಯಲ್ಲ, ಆ ಪರಿಸ್ಥಿತಿನಲ್ಲಿ ಕಮ್ಯುನಿಸ್ಟ್ ಪಕ್ಷಗಳು ಯಾವ ರೀತಿಯ ಪಾತ್ರವನ್ನು ವಹಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಅವಲೋಕನ ಮಾಡುವಂತಹ ಒಂದು ಪರಿಸ್ಥಿತಿ ಕೂಡ ಇದೆ. ಅದು ಪಕ್ಷದ ಒಳಗೆ ಬಹಳ ಮುಖ್ಯವಾಗಿ ಆಗಬೇಕಾದಂತಹ ಸಂಗತಿ. ಪಕ್ಷದ ಹೊರಗಿನ ಬುದ್ಧಿಜೀವಿಗಳಾಗಲಿ ಅಥವಾ ವಿಶ್ಲೇಷಕರಾಗಲಿ ಇದನ್ನು ವಿಶ್ಲೇಷಣೆ ಮಾಡಿದರೆ ಏನು ಪ್ರಯೋಜನ ಆಗೋದಿಲ್ಲ. ಪಕ್ಷದ ಒಳಗಡೆ ಕ್ಯಾಡರ್ ಮಟ್ಟದಲ್ಲಿ ಮತ್ತು ನಾಯಕರ ಮಟ್ಟದಲ್ಲಿ ಏನು ಬದಲಾವಣೆಯನ್ನು ಮಾಡಬೇಕಾಗಿದೆ, ಏನು ಸ್ಟ್ರಾಟಜಿಕ್ ಆಗಿ ಯಾವ ರೀತಿಯ ಹೊಂದಾಣಿಕೆಯನ್ನು ಅಥವಾ ಬದಲಾವಣೆಯನ್ನು ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಬಹಳ ದೊಡ್ಡ ಚರ್ಚೆ ನಡಿಬೇಕಾಗಿದೆ.